ಮಿಕ್ಸಿಂಗ್ ಬೌಲಿಗೆ ಒಂದು ಬಟ್ಲಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. bonda ಮಾಡ್ತೀವಲ್ವ, ಅದೇ ಕಡಲೆಬೇಳೆ ಹಿಟ್ಟು. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಕಾಲು ಸ್ಪೂನಷ್ಟು ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಳ್ಳೋಕ್ಕೂ ಮುಂಚೆ ಚೆನ್ನಾಗಿ ಕಲ್ಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತಾನೆ ಕಲ್ಸ್ಕೊಂತ ಇರಬೇಕು. ಹಿಟ್ಟು ತುಂಬಾ ಗಟ್ಟಿನೂ ಆಗ್ಬಾರ್ದು, ತುಂಬಾ ನೀರು ಆಗ್ಬಾರ್ದು. ನಾನು ತೋರಿಸ್ತಿದ್ದೀನಿ ನೋಡಿ, ಈ ಹದದಲ್ಲಿ ಕಲ್ಸ್ಕೋಬೇಕು. ಹಿಂಗಂದಾಗ ಕೈಯಲ್ಲಿ ಹಾ ಈ ತರ ಇಳಿಬೇಕು ನೋಡಿ, ಫ್ರೀ ಫ್ಲೋ ಆಗ್ಬೇಕು. ಚೆನ್ನಾಗಾಗಿದೆ. ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಒರೆಸಿದ್ದೀನಿ. ಈಗ ಆ ಕಡೆ ಈ ಕಡೆ ಎರಡು ಸೈಡ್ಸು ತಕೊಂಡ್ಬಿಟ್ಟು ದುಂಡು ದುಂಡಿಗೆ ನೀವು ಪಲ್ಯಕ್ಕೆ, ಹುಳಿಗೆ, ಸಾಂಬಾರಿಗೆಲ್ಲ ಮಾಡ್ತೀರಲ್ವ, ಅದೇ ಥರನೇ ಎಲ್ಲನೂ ಕಟ್ ಮಾಡ್ಕೋಬೇಕು. ಐದರಿಂದ ಹತ್ತು ನಿಮಿಷದೊಳಗೆ ಈ ಸ್ನ್ಯಾಕ್ಸು ರೆಡಿ ಆಗ್ಬಿಡುತ್ತೆ. ಕಟ್ ಮಾಡಿರೋ ಬೆಂಡೆಕಾಯಿ ಎಲ್ಲ ಕಲಸಿರೋ ಹಿಟ್ಟೊಳಗೆ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೋಬೇಕು. ಬೆಂಡೆಕಾಯಿಗೆ ಹಿಟ್ಟು ಚೆನ್ನಾಗಿ ಅಂಟ್ಕೋಬೇಕು ನೋಡಿ, ಈ ಥರ ಎಲ್ಲ ಆಯಿತು. ಈ ಥರ ಎಣ್ಣೆಗೆ ಬಿಡ್ತಾ ಬರಬೇಕು. ಡೈರೆಕ್ಟಾಗಿ ಈಗ ನಾನು ಎಣ್ಣೆಗೆ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಜಾಸ್ತಿ ಇಟ್ಕೊಂಡಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕೊಂತೀನಿ. ನೀವು ಯಾವ ಸೈಜಲ್ಲಿ ಇಟ್ಕೊಂತೀರೋ, ಎಷ್ಟು ಎಣ್ಣೆ ಇಟ್ಕೊಂತೀರೋ ಅಷ್ಟು ಹಾಕೊಂತ ಬರ್ಬೋದು. ರುಚಿ ರುಚಿಯಾಗಿರುತ್ತೆ. ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಕಾಫಿ tea time snacks ಅಂತಲೇ ಹೇಳ್ಬೇಕು. ತುಂಬ ಹೊತ್ತು ಹಿಡಿಯಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀವು ಮಸಾಲೆ ಆ್ಯಡ್ ಮಾಡ್ಕೋಬೋದು ಅಂದರೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ, ರುಚಿ ರುಚಿಯಾದ ಬೆಂಡೆಕಾಯಿ pakoda, ಬೆಂಡೆಕಾಯಿ bonda ಅಂತನಾರು ಅನ್ಬೋದು. ನಾನು ಇದಕ್ಕೆ ಇನ್ನೇನೂ ಹಾಕಿಲ್ಲ. ಕಡಿಮೆ ಪದಾರ್ಥಗಳನ್ನು ಬಳಸಿ ರುಚಿ ರುಚಿಯಾದ ಬೆಂಡೆಕಾಯಿ bonda ಮಾಡುವುದು ಹೇಗೆ ಅಂತ ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.